ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾನಿವತ್ತು ಮಕ್ಕಳಿಗೆ, ದೊಡ್ಡವರಿಗೆ, ಎಲ್ಲರಿಗೂ ಇಷ್ಟ ಆಗುವಂತಹ ಮತ್ತು ಆರೋಗ್ಯಕರವಾಗಿರುವಂತಹ ಒಂದು ಸ್ನ್ಯಾಕ್ಸ್ ರೆಸಿಪಿನ ಮಾಡಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ಇದು ಸಂಜೆಯ ಕಾಫಿ ಸಮಯಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳಿಗೂ ಕೂಡ ಈ ಥರದ ತಿಂಡಿ ತುಂಬಾ ಇಷ್ಟ ಆಗುತ್ತೆ. ಏನಪ್ಪ ಅಂತ ವಿಶೇಷ ತಿಂಡಿ ಅಂತೀರಾ? ಸಾಮಾನ್ಯವಾಗಿ ನಾವು ಆಲೂ ಚೀಸ್ ಬಾಲ್ ಅಂತ ಕೇಳೇ ಇರ್ತೀವಿ. ಇದು ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನುವಂಥ ತಿಂಡಿ. ಆದರೆ ನಾನು ಇವತ್ತು ಸ್ವಲ್ಪ ಆರೋಗ್ಯಕರವಾಗಿರಲಿ ಇನ್ನು ಅಂತೇಳಿ ಬಾಳೆಕಾಯನ್ನು ಉಪಯೋಗಿಸ್ಕೊಂಡು ಇದರಲ್ಲಿ ಚೀಸನ್ನು ಬಳಸಿ ಹೇಗೆ ಈ ರೀತಿಯಾಗಿ ಬಾಳೆಕಾಯಿ ಚೀಸ್ ಬಾಲ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬಾ ರುಚಿಯಾಗಿರುತ್ತೆ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಅದಕ್ಕೋಸ್ಕರ ನಾನಿಲ್ಲಿ ನಾವು ಪಲ್ಯ ಮಾಡ್ತೀವಲ್ಲ ಅದೇ ಬಾಳೆಕಾಯಿನ ತಗೊಂಡಿದ್ದೀನಿ. ಇಲ್ಲಿ ಎರಡು ಬಾಳೆಕಾಯಿನ ನಾನು ತಗೊಂಡಿದ್ದೀನಿ. ನೀವು ಜಾಸ್ತಿ ಮಾಡಬೇಕಂದ್ರೆ ಜಾಸ್ತಿ ತಗೊಳ್ಳಿ, ಪರವಾಗಿಲ್ಲ. ನಾನಿಲ್ಲಿ ಎರಡು ಬಾಳೆಕಾಯಿನ ತಗೊಂಡ್ಬಿಟ್ಟು ಈ ರೀತಿಯಾಗಿ ಪೂರ್ತಿಯಾಗಿ ಸಿಪ್ಪೆ ತೆಕ್ಕೊಂಡ್ಬಿಡ್ತೀನಿ. ಸಿಪ್ಪೆ ತೆಕ್ಕೊಂಡಾದ್ರ ಮೇಲೆ ಸ್ವಲ್ಪ ಹೋಳುಗಳನ್ನು ಮಾಡ್ಕೋಬೇಕು. ದೊಡ್ಡ ದೊಡ್ಡದಾಗಿ ಹೋಳು ಮಾಡ್ಕೊಳ್ಳಿ, ಚಿಕ್ಕದೇನು ಮಾಡಬೇಕಂತಿಲ್ಲ. ಯಾಕೆಂದರೆ ಇದನ್ನು ಬೇಯಿಸ್ಕೋಬೇಕಾಗುತ್ತೆ, ಅದಕ್ಕೆ ಬೇಗ ಬೇಯಲಿ ಅಂತ ಈ ರೀತಿಯಾಗಿ ಸ್ವಲ್ಪ ಹೋಳು ಮಾಡ್ಕೊಳ್ತೀನಿ. ಬಾಳೆಕಾಯಿನ ಕೊಯ್ದಿದ ತಕ್ಷಣವೇ ನೀರಿಗೆ ಹಾಕಬೇಕು, ಯಾಕಂದರೆ ಅದು ಬೇಗ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಕೂಡಲೇ ನೀರಿಗೆ ಹಾಕಿಟ್ಕೋಬೇಕು. ನೀರಿಗೆ ಹಾಕಿ ಒಂದು ನಿಮಿಷ ಬಿಟ್ಟಾದಮೇಲೆ ಒಂದು ಸಲ ತೊಳೆದ್ಬಿಟ್ಟು ಆನಂತರ ಇದನ್ನು ಬೇಯಿಸ್ಕೋಬೇಕಾಗುತ್ತಲ್ಲ, ಅದಕ್ಕೋಸ್ಕರ ನಾನೀಗ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಪಾತ್ರೆಗೆ ಹಾಕ್ಕೊಂಡ್ಮೇಲೆ ಇದು ಬೇಯಿಸೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡ್ರೆ ಆಯಿತು. ತುಂಬ ನೀರಿನ ಅವಶ್ಯಕತೆ ಇರೋದಿಲ್ಲ, ಒಂದು ಅರ್ಧದಷ್ಟು ನೀರನ್ನು ಹಾಕ್ಕೊಂಡ್ರೆ ಆಯಿತು. ಆನಂತರ ಬೇಯಕ್ಕೆ ಇಟ್ಕೊಳ್ತೀನಿ. ಒಂದು ಮೂರರಿಂದ ನಾಲ್ಕು ನಿಮಿಷ ಬೆಂದಾದ ಮೇಲೆ ಈ ರೀತಿಯಾಗಿ ನೋಡಿ ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕಾಗುತ್ತೆ. ನಂತರ ಇದನ್ನು ಇಳಿಸ್ಕೊಂಡ್ಬಿಡ್ತೀನಿ. ಇಳಿಸ್ಕೊಂಡು ಒಂದು ಎರಡು ನಿಮಿಷ ಬಿಟ್ಟು ಕೂಡಲೇ ಈ ರೀತಿಯಾಗಿ ಇದನ್ನು ಸ್ಮ್ಯಾಶ್ ಮಾಡಬೇಕು. ಕ ಚಮಚದಲ್ಲಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಮಿಕ್ಸಿಗೆ ಹಾಕಿ ಒಂದು ಸಲ ತಿರುಗಿಸ್ಕೊಂಡ್ರೆ ಅಡ್ಡಿ ಇಲ್ಲ. ಆದರೆ ಇದು ಚೆನ್ನಾಗಿ ಬೆಂದಿರೋದ್ರಿಂದ ಚಮಚದಲ್ಲೇ ಸ್ಮ್ಯಾಶ್ ಆಗ್ತಾಯಿದೆ. ಹಾಗಾಗಿ ನಾನು ಚಮಚದಲ್ಲೇ ಎಲ್ಲ ಪೂರ್ತಿಯಾಗಿ ಪುಡಿ ಮಾಡಿ ಇಟ್ಕೊಳ್ತಿದ್ದೀನಿ. ಈ ರೀತಿಯಾಗಿ ಮೆತ್ತಗೆ ಪುಡಿ ಆಗಬೇಕಾಯ್ತಾ, ಸ್ವಲ್ಪ ಗಂಟು ಗಂಟು ಥರ ಉಳ್ಕೋಬಾರ್ದು, ನೀಟಾಗಿ ಪುಡಿ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಚೀಸನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಅರ್ಧ ಚಮಚ ಆಗೋಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನಂತರ ಖಾರಕ್ಕೆ ಬೇಕಾಗಿ ನಾನಿಲ್ಲಿ ಒಂದು ಎರಡು ಚಮಚದಷ್ಟು ಖಾರದ ಪುಡಿನೂ ಕೂಡ ಹಾಕ್ಕೊಳ್ತಿದ್ದೀನಿ. ಖಾರಕ್ಕನುಗುಣವಾಗಿ ನೀವು ಕೂಡ ಹಾಕ್ಕೊಳ್ಳಿ, ಪರವಾಗಿಲ್ಲ. ನಂತರ ಇದಕ್ಕೆ ಆರಿಗ್ಯಾನೋ ಅಂತ ಸಿಗುತ್ತೆ, ಇದನ್ನು ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಪರಿಮಳ ಕೂಡ ತುಂಬ ಚೆನ್ನಾಗಿ ಬರೋದ್ರಿಂದ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ಆರಿಗ್ಯಾನೋವನ್ನು ಕೂಡ ಬಳಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಅರ್ಧ ಚಮಚದಷ್ಟು ಆರಿಗ್ಯಾನೋವನ್ನು ಬಳಸ್ತಾ ಇದ್ದೀನಿ, ಜಾಸ್ತಿ ಹಾಕೋದು ಬೇಡ, ಒಂದು ಅರ್ಧ ಚಮಚ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಆನಂತರ ಇಲ್ಲಿ ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ ಎಲ್ಲ ಹಾಕ್ಕೊಂಡಾದ್ರ ಮೇಲೆ ಈ ರೀತಿಯಾಗಿ ತುಂಬ ಚೆನ್ನಾಗಿ ಕಲಿಸ್ಕೋಬೇಕು. ಚೀಸು, ಬಾಳೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಉಪ್ಪು ಎಲ್ಲನೂ ಸರಿಯಾಗಿ ಹೊಂದ್ಕೋಬೇಕು. ಅಷ್ಟರ ತನಕ ತುಂಬ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ತುಂಬ ಚೆನ್ನಾಗಿ ಕಲಿಸ್ಕೊಂಡಾದ್ರ ಮೇಲೆ ಇದನ್ನು ನಾವೀಗ ಸ್ವಲ್ಪ ಉಂಡೆ ಕಟ್ಟಿಟ್ಕೋಬೇಕಾಗುತ್ತೆ. ಅದಕ್ಕೆ ನಾನೀಗ ಒಂದೊಂದೇ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದು ಹೆಚ್ಚು ಕಮ್ಮಿ ನಾವು ನಿಂಬೆ ಗಾತ್ರದಷ್ಟು ಉಂಡೆಯನ್ನು ಮಾಡಿಟ್ಕೊಂಡ್ರೆ ಆಯಿತು. ನೋಡಿ, ಈಗ ಉಂಡೆ ಮಾಡಿ ಆದಮೇಲೆ ಏನು ಮಾಡಬೇಕಂದ್ರೆ ಕೈಯಲ್ಲಿ ಈ ರೀತಿಯಾಗಿ ತಟ್ಕೋಬೇಕು. ತಟ್ಕೊಂಡಾದ್ರ ಮೇಲೆ ಇನ್ನೊಂದು ಸ್ವಲ್ಪ ಚೀಸ್ ಇಟ್ಟರೆ ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂದು ಚೀಸ್ನ ತುಂಡಿರುತ್ತಲ್ಲ, ಅದನ್ನು ಇಟ್ಬಿಟ್ಟು ಈ ರೀತಿಯಾಗಿ ಅದು ಚೀಸ್ ಕಾಣದೇ ಇರೋಂಗೆ ಈ ರೀತಿಯಾಗಿ ಮುಚ್ಕೋಬೇಕು. ನಾವು ಹೋಳಿಗೆ ಮಾಡುವಾಗ ಹೂರಣ ಇಟ್ಟು ಕಣಕದಿಂದ ಮುಚ್ಕೊಳ್ತೀವಲ್ಲ, ಆ ರೀತಿಯಾಗಿ ಮಾಡ್ಕೋಬೇಕು. ನೋಡಿ, ಆನಂತರ ಈ ರೀತಿಯಾಗಿ ರೌಂಡಾಗಿ ಮಾಡಿಟ್ಕೋಬೇಕು. ನಾನು ಉಳಿದಂತಹ ಬಾಳೆಕಾಯಿಯ ಮಿಶ್ರಣದಿಂದ ಇನ್ನೊಂದು ತಟ್ಟಿ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಅಂಗೈಗೆ ತಟ್ಕೊಂಡ್ಬಿಟ್ಟು ನಂತರ ಒಂದು ಚೀಸ್ನ ತುಂಡನ್ನು ಇಟ್ಬಿಟ್ಟು ಪೂರ್ತಿಯಾಗಿ ಬಾಳೆಕಾಯಿಂದ ಮುಚ್ಚಿಬಿಟ್ಟು ರೌಂಡಾಗಿ ಮಾಡ್ಕೋಬೇಕು. ಈ ರೀತಿಯಾಗಿ ರೌಂಡಾಗಿ ಮಾಡಿಕೊಂಡ್ರೆ ಆಯಿತು. ಇದು ಮಾಡೋದು ತುಂಬಾ ಸುಲಭ, ಹೆಚ್ಚು ಹೊತ್ತಿನ ಕೆಲಸ ಕೂಡ ಅಲ್ಲ. ನೋಡಿ, ಈಗ ಉಂಡೆಗಳನ್ನೆಲ್ಲ ತಯಾರು ಮಾಡಿ ಇಟ್ಕೊಂಡಿದ್ದೀನಲ್ಲ. ನಂತರ ಇದನ್ನು ಹೀಗೆ ಕರಿಯೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನೀಗ ಒಂದು ಬೌಲ್ ತಗೊಂಡು ಅದಕ್ಕೆ ಎರಡು ಚಮಚದಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಮೈದಾ ಹಿಟ್ಟು ಬದಲು ನೀವು ಜೋಳದ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಕೂಡ ಬಳಸ್ಬೋದು, ಏನು ಅಡ್ಡಿ ಇಲ್ಲ. ಆನಂತರ ಇದನ್ನು ಚೆನ್ನಾಗಿ ನೀರಲ್ಲಿ ಕಲಿಸ್ಕೋಬೇಕು. ಹಿಟ್ಟನ್ನು ಕಲಸುವಾಗ ತುಂಬ ನೀರಾಗಿ ಕೂಡ ಕಲಿಸ್ಕೋಬಾರ್ದು, ತುಂಬ ಗಟ್ಟಿಯಾಗಿ ಕೂಡ ಕಲಿಸ್ಬಾರ್ದು, ಮಧ್ಯಮ ರೀತಿಯಲ್ಲಿ ಕಲಿಸ್ಕೋಬೇಕು. ನಂತರ ಏನು ಮಾಡಬೇಕಂದ್ರೆ ಸ್ವಲ್ಪ ರವೆನೂ ಕೂಡ ತಗೋಬೇಕು. ನಾನಿಲ್ಲಿ ಚಿರೋಟಿ ರವೆ ತಗೊಂಡಿದ್ದೀನಿ. ನಂತರ ಈ ಬಾಲನ್ನೆಲ್ಲ ನಾವು ಈಗಾಗಲೇ ಮೈದಾ ಹಿಟ್ಟು ಕಲಸಿಟ್ಟಿವಲ್ಲ, ಅದರಲ್ಲಿ ಚೆನ್ನಾಗಿ ಮುಳುಗಿಸ್ಕೊಂಡು ಆಮೇಲೆ ರವೆಯಲ್ಲಿ ಕೂಡ ಚೆನ್ನಾಗಿ ಹೊರಳಾಡಿಸ್ಕೋಬೇಕು. ನೀವಿಲ್ಲಿ ರವೆಯ ಬದಲಾಗಿ ಬ್ರೆಡ್ ಕ್ರಮ್ಸ್ ಇರುತ್ತಲ್ಲ, ಅದನ್ನು ಕೂಡ ಬಳಸ್ಕೋಬೋದು. ನಾನು ರವೆಯನ್ನು ಬಳಸ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ರವೆ ಅಂದರೆ ಮನೇಲಿ ಇದ್ದೇ ಇರುತ್ತೆ, ಹಾಗಾಗಿ ಸುಲಭವಾಗಲಿ ಅಂತ ಅದನ್ನೇ ಕೂಡ ಬಳಸ್ತಾ ಇದ್ದೀನಿ ನಾನು. ಹೀಗೆ ಎಲ್ಲ ಉಂಡೆಗಳನ್ನು ಮೈದಾದಲ್ಲಿ ಅದ್ಬಿಟ್ಟು ನಂತರದಲ್ಲಿ ರವೆಯಲ್ಲಿ ಹೊರಳಾಡಿಸಿ ಪೂರ್ತಿಯಾಗಿ ತಯಾರು ಮಾಡಿ ಇಟ್ಕೋಬೇಕು. ನೋಡಿ, ಈಗ ನಾನು ಎಲ್ಲ ಉಂಡೆಯನ್ನು ತಯಾರು ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಇದನ್ನು ಕರಿಬೇಕಲ್ವ, ಅದಕ್ಕೆ ಎಣ್ಣೆ ಬಾಣಲೆಗಿಟ್ಟು ಕಾಯಕ್ಕಿಟ್ಟಿದ್ದೀನಿ. ಕಾದ್ರ ಮೇಲೆ ನಿಧಾನವಾಗಿ ಒಂದೊಂದೇ ಉಂಡೆಯನ್ನು ಹಾಕ್ತಾ ಹೋಗಬೇಕು. ಎಲ್ಲ ಉಂಡೆ ಹಾಕಿದ್ರ ಮೇಲೆ ಒಂದೆರಡು ನಿಮಿಷ ಹಾಗೇ ಬಿಟ್ಬಿಡಬೇಕು. ಕೂಡಲೇ ಸೌಟು ಹಾಕಿ ತಿರುಗ್ಸೋಕ್ಕೆ ಹೋಗಬಾರ್ದು, ಆವಾಗ ಒಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ಒಂದೆರಡು ನಿಮಿಷ ಬಿಟ್ಬಿಟ್ಟು ನಂತರ ನಿಧಾನವಾಗಿ ತಿರುಗಿಸ್ತಾ ಬಂದರೆ ಆಯಿತು. ನೋಡಿ, ಈ ರೀತಿಯಾಗಿ ತಿರ್ಸ್ಕೊಂಡ್ರೆ ಆಯಿತು. ಒಂದೆರಡು ನಿಮಿಷ ಬಿಟ್ಟಾದ್ರ ಮೇಲೆ ಬೇಗ ಕಾಯುತ್ತೆ. ಯಾಕೆಂದರೆ ಬಾಳೆಕಾಯಿ ಎಲ್ಲ ಕಾಯೋದಕ್ಕಿಲ್ಲ, ಯಾಕೆಂದರೆ ಬೆಂದಾಗಿರುತ್ತಲ್ವ, ಹಾಗಾಗಿ ಮೇಲಿನ ಪದರ ಮಾತ್ರ ಅಷ್ಟೇ ಕಾಯಕ್ಕಿರೋದು, ಹಾಗಾಗಿ ಬೇಗ ಬೆಂದ್ಬಿಡುತ್ತೆ. ಇದು ಹೊಂಬಣ್ಣ ಬರೋ ತನಕ ನಿಧಾನವಾಗಿ ಚೆನ್ನಾಗಿ ಕಾಯಿಸ್ಕೋಬೇಕು.
ನೋಡಿ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬರ್ತಾ ಇದೆಯಲ್ಲ. ಇಷ್ಟು ಹೊಂಬಣ್ಣ ಬಂದರೆ ಸಾಕಾಗುತ್ತೆ. ನಂತರ ತೆಗೆದಿಟ್ಕೊಳ್ತೀನಿ. ಇನ್ನು ಉಳಿದಂಥ ಉಂಡೆಗಳನ್ನು ಕೂಡ ಇದೇ ರೀತಿ ಕಾಯಿಸ್ಕೊಂಡು ನಾನೀಗ ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಬೇಗವಾಗಿ ಎಷ್ಟು ಆರೋಗ್ಯಯುತವಾದ ತಿಂಡಿಯನ್ನು ಸಂಜೆಯ ಕಾಫಿ ಸಮಯಕ್ಕೆ ಮಕ್ಕಳಿಗೆ ಕೂಡ ಮಾಡಿಕೊಟ್ರೆ ಎಷ್ಟು ಇಷ್ಟಪಟ್ಟು ತಿಂತಾರೆ. ಹಾಗೆ ದೊಡ್ಡವರಿಗೂ ಕೂಡ ಈ ತಿಂಡಿ ಇಷ್ಟ ಆಗುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಮತ್ತು ಇದು ತುಂಬ ಆರೋಗ್ಯ ಕೂಡ ಒಳ್ಳೆಯದಾಗಿರೋದ್ರಿಂದ ಎಲ್ಲರೂ ತಿನ್ಬೋದು. ಚೀಸ್ ಇರೋದ್ರಿಂದ ಇನ್ನಷ್ಟು ರುಚಿಯಾಗಿರುತ್ತೆ. ಹಾಗಾಗಿ ತುಂಬಾ ರುಚಿಯಾಗಿ ಕೂಡ ಬಂದಿತ್ತು. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಖಂಡಿತವಾಗ್ಲೂ ನಿಮ್ಮನೇಲೂ ಮಾಡ್ಕೊಳ್ಳಿ. ಎಲ್ಲರೂ ತಿಂದುಬಿಟ್ಟು ಹೇಗೆ ರುಚಿ ಬಂದಿತ್ತು ಅಂಥೇಳಿ ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೋಗಿ ಬರಲಾ? ಎಲ್ಲರಿಗೂ ಶುಭವಾಗಲಿ.